ಸ್ಟೋರಿಯು ತುಂಬಾ ಚೆನ್ನಾಗಿದೆ, ನಿಮಗೆ ಕಂಪ್ಲೀಟ್ ಮಜಾ ಕೊಡುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ವಿದ್ಯಾ. ನನಗೆ ಇಪ್ಪತ್ತೆಂಟು ವರ್ಷ. ನನಗೆ ಮದುವೆಯಾಗಿ ಐದು ವರ್ಷಗಳಿಂದ ಮಕ್ಕಳಾಗಿರಲಿಲ್ಲ. ನನ್ನ ಗಂಡ ಒಬ್ಬ ಡಾಕ್ಟರ್. ನನ್ನ ಗಂಡನ ಹೆಸರು ಮಾಧವ್. ಕೆಲಸದ ವಿಷಯದಲ್ಲಿ ಅವರು ತುಂಬಾ ಸ್ಟ್ರಿಕ್ಟ್. ನಮ್ಮಲ್ಲಿ ಎರಡು ಆಸ್ಪತ್ರೆಗಳಿವೆ. ಅವೆರಡನ್ನು ನನ್ನ ಗಂಡನೇ ನೋಡಿಕೊಳ್ಳುತ್ತಾರೆ. ಅವರ ಜೊತೆಯಲ್ಲಿ ಇನ್ನಿಬ್ಬರು ಡಾಕ್ಟರ್ ಸೇರಿಕೊಂಡಿದ್ದಾರೆ. ನನ್ನ ಗಂಡ ಹೆಚ್ಚಿನ ಸಮಯವನ್ನು ಆಸ್ಪತ್ರೆಯಲ್ಲಿ ಕಳೆಯುತ್ತಾರೆ. ಒಮ್ಮೊಮ್ಮೆ ತಡರಾತ್ರಿಯಾದರೂ ಮನೆಗೆ ಬರುವುದಿಲ್ಲ. ವೈದ್ಯರು ಎಷ್ಟು ಬ್ಯುಸಿ ಇರ್ತಾರೆ ಅಂತ ನಿಮಗೆಲ್ಲ ಗೊತ್ತಿದೆಯಲ್ವಾ? ಬೆಂಗಳೂರಿನ ಅಪಾರ್ಟ್ಮೆಂಟ್ ಒಂದರಲ್ಲಿ ನಾವು ಉಳಿದುಕೊಂಡಿದ್ದೇವೆ. ನನ್ನ ಗಂಡ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ನಾನು ಕೇಳಿದ್ದನ್ನೆಲ್ಲ ಕೊಡಿಸುತ್ತಾರೆ. ಆದರೆ ಅವರಿಗೆ ನನ್ನ ಮೇಲೆ ಪ್ರೀತಿಯನ್ನು ತೋರಿಸಲು ಸಮಯವಿಲ್ಲ. ನಾನು ಯಾವುದೇ ಮನೆಗೆಲಸವನ್ನು ಮಾಡುವುದಿಲ್ಲ. ಎಲ್ಲ ಕೆಲಸ ಮಾಡಲು ಒಬ್ಬ ಕೆಲಸಗಾರನನ್ನು ನೇಮಿಸಿಕೊಂಡಿದ್ದೇನೆ. ಅವನ ಹೆಸರು ವಾಸು. ನನ್ನ ಗಂಡನ ಸ್ನೇಹಿತರೊಬ್ಬರಿಗೆ ಪರಿಚಯ ಇರುವ ಹುಡುಗ ಅವನು. ವಾಸು ನೋಡುವುದಕ್ಕೆ ಎತ್ತರವಾಗಿ ಆಕರ್ಷಕವಾಗಿದ್ದಾನೆ. ಅಷ್ಟೇ ಅಲ್ಲ, ಚೆನ್ನಾಗಿ ಮಾತನಾಡುತ್ತಾನೆ. ನಾನು ಏನು ಕೆಲಸ ಹೇಳಿದರೂ ಬಂದೆ ಮೇಡಂ ಅಂತ ಬೇಗ ಮಾಡಿ ಮುಗಿಸುತ್ತಾನೆ. ಅವನ್ ಜೊತೆ ಮಾತನಾಡುತ್ತಾ ಕುಳಿತಾಗ ನನಗೆ ಒಳ್ಳೆ ಟೈಮ್ ಪಾಸ್ ಆಗುತ್ತದೆ. ಏನೂ ಕೆಲಸವಿಲ್ಲದಿದ್ದಾಗ ನಾವಿಬ್ಬರೂ ಪೇಪರ್ ಓದುತ್ತಾ ಅಥವಾ ಟಿವಿ ನೋಡುತ್ತಾ ಟೈಮ್ ಪಾಸ್ ಮಾಡುತ್ತೇವೆ. ಮೊದಲು ಬೇರೆ ಕೆಲಸದವಳೊಬ್ಬಳು ಬರುತ್ತಿದ್ದಳು. ಅವಳು ಆಗಾಗ ರಜೆ ಹಾಕುತ್ತಿದ್ದುದರಿಂದ ಮನೆಯ ಕೆಲಸವೆಲ್ಲ ಉಳಿದೇ ಹೋಗುತ್ತಿತ್ತು. ಆಮೇಲೆ ನಾನು ಕುಳಿತುಕೊಂಡು ಎಲ್ಲವನ್ನೂ ಮುಗಿಸಬೇಕಿತ್ತು. ಇದು ಕಷ್ಟ ಅನ್ನಿಸಿದಾಗ ನಮ್ಮನೆಯವರು ಬೇರೆ ಕೆಲಸದವರನ್ನು ಹುಡುಕುತ್ತಿದ್ದರು. ಆಗ ಅವರ ಪ್ರಿನ್ಸ್ ಒಬ್ಬರು ಕಳಿಸಿದ್ದ ಹುಡುಗ ಈ ವಾಸು. ಅವನು ಎಲ್ಲ ಕೆಲಸವನ್ನು ಮಾಡಿಕೊಟ್ಟು ಇಲ್ಲೇ ಇರುವುದರಿಂದ ಅವನಿಗೆ ಇಪ್ಪತ್ತೈದು ಸಾವಿರ ಸಂಬಳ ನೀಡುತ್ತಿದ್ದೇವೆ. ಜೊತೆಯಲ್ಲಿ ನನ್ನ ಗಂಡನಿಗೂ ಕೂಡ ಏನಾದರೂ ಸಹಾಯ ಆಗುತ್ತದೆ ಅಂದುಕೊಂಡೆವು. ವಾಸು ಎಲ್ಲವನ್ನೂ ಚೆನ್ನಾಗಿಯೇ ಮಾಡುತ್ತಾನೆ. ಅವನಿಗೆ ಚೆನ್ನಾಗಿ ಅಡುಗೆ ಮಾಡುವುದು ಸಹ ಗೊತ್ತು. ವಾಸು ಯಾವಾಗಲೂ ಸದಾ ಲವಲವಿಕೆಯಿಂದ ಇರುತ್ತಿದ್ದ. ಅವನ ಚಟುವಟಿಕೆ, ಅವನ ಸುಂದರ ಮೈಕಟ್ಟು ಇವೆಲ್ಲವನ್ನೂ ನೋಡುತ್ತಿರುವಾಗ ಕೆಲವೊಮ್ಮೆ ನನಗೆ ಅವನ ಮೇಲೆ ಆಸೆಯಾಗುತ್ತಿತ್ತು. ಆದರೆ ಆ ಸಮಯದಲ್ಲಿ ನನ್ನ ಗಂಡನನ್ನು ನೆನಪಿಸಿಕೊಂಡು ನಾನು ಸುಮ್ಮನಾಗುತ್ತಿದ್ದೆ. ನನ್ನ ಗಂಡ ನನ್ನನ್ನು ಚೆನ್ನಾಗಿ ಇಡುವುದಕ್ಕೆ ಏನೇ ವ್ಯವಸ್ಥೆ ಮಾಡಿದರೂ ಕೂಡ ನನಗೆ ಸಮಾಧಾನ ಇರಲಿಲ್ಲ. ಯಾಕೆಂದರೆ ನನಗೆ ಅವನು ಕೊಡುವ ಪ್ರೀತಿಯಲ್ಲಿ ಕೊರತೆಯಾಗಿತ್ತು. ಅದನ್ನು ಅವರಿಗೆ ಕೂಡ ನಾನು ಕೆಲವು ಸಲ ಹೇಳಿದ್ದೆ. ನನ್ನ ಗಂಡ ಆಸ್ಪತ್ರೆಯಿಂದ ತಡವಾಗಿ ಬರುತ್ತಿದ್ದುದರಿಂದ ಅವರು ಬರುವ ಮೊದಲು ನಾನು ಸಂಪೂರ್ಣವಾಗಿ ಮಲಗಿರುತ್ತಿದ್ದೆ. ಅವರು ಬಂದ ನಂತರ ವಾಸು ನನ್ನನ್ನು ಎಬ್ಬಿಸಿ ಡೋರ್ ತೆಗೆಯುತ್ತಿದ್ದ. ಆಮೇಲೆ ಅವರಿಗೆ ನಾನು ಊಟಕ್ಕೆ ಬಡಿಸುತ್ತಿದ್ದೆ. ಊಟ ಮುಗಿಸಿ ಅದರ ನಂತರ ಅವರು ನನ್ನ ಪಕ್ಕದಲ್ಲಿ ಮಲಗುತ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಆಸ್ಪತ್ರೆಗೆ ಹೋಗುತ್ತಾರೆ. ಹೀಗೆ ಇರುವುದರಿಂದ ಪ್ರೀತಿಗೆ ಸರಸಕ್ಕೆ ಸಮಯ ಎಲ್ಲಿದೆ? ಮದುವೆಯಾಗಿ ಐದು ವರ್ಷದಲ್ಲಿ ಹೆಚ್ಚೆಂದರೆ ಮೂವತ್ತು ಬಾರಿ ಮಾತ್ರ ಆ ಕೆಲಸ ಮಾಡಿದ್ದೇವೆ. ಭಾನುವಾರವೂ ಸಹ ಆಸ್ಪತ್ರೆಗೆ ಹೋಗಿ ಬರುತ್ತಿದ್ದರು.
ನಾನು ಅವರನ್ನು ತಬ್ಬಿ ಮಲಗಿಕೊಂಡಾಗ ಆಗೊಮ್ಮೆ ಈಗೊಮ್ಮೆ ನನ್ನ ಇಷ್ಟಾರ್ಥಗಳನ್ನು ಪೂರೈಸಲು ಆ ಕೆಲಸವನ್ನು ಮಾಡುತ್ತಿದ್ದರು. ಈ ರೀತಿಯಾಗಿ ನಮ್ಮ ದಿನಗಳು ಕಳೆಯುತ್ತಿತ್ತು. ನಾನು ನನ್ನ ಗಂಡನಿಗೆ ಇದು ತುಂಬಾ ಕಷ್ಟ ಎಂದು ಹೇಳಿದೆ. ನೀವು ನನ್ನೊಂದಿಗೆ ಸರಿಯಾಗಿ ಸಮಯ ಕಳೆಯುತ್ತಿಲ್ಲ, ಒಂದು ವಾರ ಎಲ್ಲಾದರೂ ಪ್ರವಾಸಕ್ಕೆ ಹೋಗೋಣ ಎಂದು ಕೇಳಿದೆ. ಈಗ ನನಗೆ ಸಾಕಷ್ಟು ಪೇಷಂಟ್ಗಳಿದ್ದಾರೆ, ಹಾಗಾಗಿ ಅದು ಈಗ ಸಾಧ್ಯವಿಲ್ಲ, ಸ್ವಲ್ಪ ದಿನ ಕಳೆಯಲಿ, ಪೇಷಂಟ್ ಕಡಿಮೆಯಾದ ಸಮಯದಲ್ಲಿ ನೋಡೋಣ ಅಂದರು. ನನ್ನ ಗಂಡನಲ್ಲಿ ನಾನು ಕೇಳಿದ ಮೊದಲ ಆಸೆ ಅದಾಗಿತ್ತು. ಅದನ್ನೂ ಕೂಡ ಅವರು ಪರಿಗಣಿಸದೆ ತುಂಬಾ ಲೈಟ್ ಆಗಿ ತೆಗೆದುಕೊಂಡರು. ಅದರಿಂದ ನನ್ನ ಮನಸ್ಸಿಗೆ ತುಂಬಾ ಬೇಸರವಾಯಿತು. ನನ್ನ ಜೀವನ ಯಾವಾಗಲೂ ಹೀಗೆಯೇ ಇರುತ್ತದೋ ಎಂಬ ಭಯ ಕಾಡುತ್ತಿತ್ತು. ಒಂದು ದಿನ ನಾನು ಟಿವಿ ನೋಡುತ್ತಿದ್ದೆ. ಮನೆ ಕೆಲಸವನ್ನೆಲ್ಲ ಮುಗಿಸಿ ವಾಸು ಕೂಡ ಟಿವಿ ನೋಡಲು ಬಂದ. ಮನೆಯ ಕೆಲಸ ಎಲ್ಲ ಆಯ್ತಾ ವಾಸು ಅಂತ ಕೇಳಿದೆ. ಹೌದು ಮೇಡಂ, ಎಲ್ಲ ಮುಗಿಸಿ ಬಂದೆ ಅಂದ. ಟಿವಿಯಲ್ಲಿ ಲವ್ ಸೀನ್ ಬರ್ತಾ ಇತ್ತು. ನೀನು ಕೂಡ ಸ್ವಲ್ಪ ಸಮಯ ಕಾಲೇಜಿಗೆ ಹೋಗಿದ್ದೆಲ್ವಾ, ನಿನಗೆ ಲವರ್ ಯಾರೂ ಇಲ್ವಾ ಅಂತ ವಾಸುವನ್ನು ಕೇಳಿದೆ. ಆ ತರ ಯಾರೂ ಇಲ್ಲ ಮೇಡಂ ಅಂತ ನಾಚಿಕೆ ಪಟ್ಟುಕೊಳ್ಳುತ್ತ ಹೇಳಿದ. ಪರವಾಗಿಲ್ಲ ವಾಸು ಹೇಳು ಅಂತ ಒತ್ತಾಯ ಮಾಡಿದೆ. ಆಗ ಅವನು ಬಾಯಿ ಬಿಟ್ಟ, ಇದ್ದಾಳೆ ಮೇಡಂ, ಅವಳ ಹೆಸರು ಶೀಲಾ. ಹೌದ, ನೈಸ್, ಚೆನ್ನಾಗಿದ್ದಾಳ ನೋಡೋಕೆ ಅಂತ ಕೇಳಿದೆ. ಹೌದು ಮೇಡಂ, ಚೆನ್ನಾಗಿದ್ದಾಳೆ ಅಂದ. ಅವಳು ನೋಡೋಕೆ ನನ್ನಷ್ಟು ಸುಂದರವಾಗಿ ಕಾಣಿಸ್ತಾಳ ಅಂತ ಕೇಳಿದೆ. ಇಲ್ಲ ಮೇಡಂ, ಅವಳಿಗೆ ಅಷ್ಟು ಸೀನ್ ಇಲ್ಲ, ಶೀಲಾ ಹಳ್ಳಿಯ ಹುಡುಗಿ, ಅವಳು ಅಷ್ಟು ಸುಂದರವಾಗಿ ಇಲ್ಲ ಅಂದ. ಹಳ್ಳಿಯ ಹುಡುಗಿಯರೇ ಹೆಚ್ಚು ಸುಂದರವಾಗಿರ್ತಾರೆ ಕಣೋ ಅಂದೆ. ಅವರು ಜಾಸ್ತಿ ಕೆಲಸ ಮಾಡಿ ಸ್ವಲ್ಪ ಕಪ್ಪಾಗಿ ಕಾಡ್ತಾರೆ ಮೇಡಂ, ನೀವು ನೋಡಿ ಎಷ್ಟು ತೆಳ್ಳಗಾಗಿ ಇದ್ದೀರಾ ಅಂದ. ಬರೀ ತೆಳ್ಳಗಾಗಿದ್ದರೆ ಸಾಕ, ಒಳ್ಳೆಯ ಮನಸ್ಸಿರುವವರು ಬೇಡ್ವಾ ನಿನಗೆ ಅಂತ ಕೇಳಿದೆ. ಮನಸ್ಸು ಹೇಗೆ ಇದ್ದರೆ ಏನು ಮೇಡಂ, ಅದೇನು ನಮ್ಮ ಆಸೆ ತೀರಿಸುತ್ತಾ? ನೋಡಲು ಅಂದವಾಗಿದ್ದರೆ ಮಾತ್ರ ಅಲ್ಲ ಮೇಡಂ, ಮನಸ್ಸು ಇಷ್ಟಪಡೋದು ಅಂದ. ಓಹೋ ವಾಸು, ನಿನಗೆ ತುಂಬಾ ವಿಷಯ ಗೊತ್ತಿದೆ ಹಾಗಾದ್ರೆ. ಏನಾಯ್ತು ನಿನ್ನ ಲವ್ ಸ್ಟೋರಿ, ಎಲ್ಲಿಯವರೆಗೂ ಬಂತು ಅಂತ ಕೇಳಿದೆ. ಕಾಲೇಜು ಅಲ್ಲಿ ಇರುವಾಗ ಚೆನ್ನಾಗಿ ಎಂಜಾಯ್ ಮಾಡಿದೆವು, ಆ ನಂತರ ಅಷ್ಟೇನೂ ಇಲ್ಲ ಅಂದ. ಎಂಜಾಯ್ ಅಂದರೆ ತುಂಬಾ ಸುತ್ತಾಡಿದ್ದೀರಾ ಅಂತ ಕೇಳಿದೆ. ಹೌದು ಮೇಡಂ, ಆಗ ನನ್ನ ಹತ್ತಿರ ಬೈಕ್ ಇತ್ತು, ಅದರಲ್ಲಿ ಅವಳನ್ನು ಚೆನ್ನಾಗಿ ಸುತ್ತಾಡಿಸಿದ್ದೆ ಅಂದ. ಮತ್ತೆ ರೋಮ್ಯಾನ್ಸ್ ಏನಾದ್ರೂ ನಡೆದಿತ್ತ ಅಂತ ಕೇಳಿದೆ. ರೋಮ್ಯಾನ್ಸ್ ಒಂದೇ ಏನು ಮೇಡಂ, ಆ ಕೆಲಸವೂ ಕೂಡ ತುಂಬಾ ಸಲ ಮಾಡಿದ್ದೇವೆ ಅಂತ ಸುಲಭವಾಗಿ ಹೇಳಿದ. ಅವನ ಭುಜದ ಮೇಲೆ ಒಂದು ಪೆಟ್ಟು ಕೊಡುತ್ತಾ, ಏ ಲೂಸ್, ಹುಡುಗಿಯರ ಜೊತೆ ಆ ರೀತಿ ಎಲ್ಲ ಮಾಡಬಹುದಾ ಅಂತ ಕೇಳಿದೆ. ಲವ್ ಮಾಡಿಕೊಂಡವರಲ್ಲಿ ಇದು ಸಹಜ ಮೇಡಂ, ಇಬ್ಬರಿಗೂ ಇಷ್ಟವಿದ್ದರೆ ಮಾತ್ರ ಅಲ್ವಾ ಅದು ಆಗುವುದು. ಹಾಗೆ ಇಬ್ಬರೂ ಚೆನ್ನಾಗಿ ಎಂಜಾಯ್ ಮಾಡಿದೆವು ಅಂದ.
ಅಂದರೆ ಕಾಲೇಜಿನಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿದ್ದೀಯಾ ಅಂತಾಯ್ತು. ಫ್ರೀಜರ್ ಅಲ್ಲಿ ಕೂಲ್ ಡ್ರಿಂಕ್ ಇದೆ, ಒಂದು ಗ್ಲಾಸ್ತೆ ಹಾಕಿ ತೆಗೆದುಕೊಂಡು ಬಾ ವಾಸು ಅಂದೆ. ವಾಸು ಜ್ಯೂಸು ತರಲು ಒಳಗೆ ಹೋದ. ನಾನು ಸೋಫಾ ಮೇಲೆ ಕುಳಿತು ಟಿವಿ ನೋಡ್ತಾ ಕುಳಿತೆ. ಒಂದು ಟ್ರೇ ಅಲ್ಲಿ ಗ್ಲಾಸ್ ಇಟ್ಟುಕೊಂಡು ವಾಸು ಬಂದ. ಜ್ಯೂಸು ತಗೊಳ್ಳಿ ಮೇಡಂ ಅಂದ. ನಾನು ಟಿವಿ ನೋಡುತ್ತಲೇ ಅದನ್ನು ತೆಗೆದುಕೊಳ್ಳಲು ಹೋದೆ. ಅದು ಜಾರಿ ನನ್ನ ಮೈ ಮೇಲೆ ಬಿದ್ದಿತು. ನಾನು ತಕ್ಷಣ ಎದ್ದು ನಿಂತೆ. ಆಗ ವಾಸು ನನ್ನ ಮುಂದೆ ಬಂದು ಸಾರಿ ಮೇಡಂ, ಸಾರಿ ಎಂದ. ನನ್ನ ಮೈಮೇಲೆ ಬಿದ್ದ ಜ್ಯೂಸನ್ನು ತನ್ನ ಕೈಯಿಂದ ಒರೆಸುತ್ತಿದ್ದ. ನನ್ನ ಎದೆಯ ಮೇಲೆ ಬಿದ್ದ ಜ್ಯೂಸನ್ನು ಭಯದಿಂದ ಕ್ಲೀನ್ ಮಾಡುತ್ತಿದ್ದ. ಅವನು ನನ್ನ ಮೈಮೇಲೆ ಕೈ ಹಾಕಿದ್ದರಿಂದ ನನ್ನಲ್ಲಿ ಉದ್ವೇಗ ಹೆಚ್ಚಾಯಿತು. ಅವನು ತನ್ನ ಕೈಯಿಂದ ಶುಚಿಗೊಳಿಸುವಾಗ ನನ್ನಲ್ಲಿ ಆಸೆಗಳು ತಾಂಡವವಾಡುತ್ತಿದ್ದವು. ಏನಾದ್ರೂ ಆಗಲಿ ಅಂತ ಅವನ ಎದುರು ನನ್ನ ಸೆರಗನ್ನು ಜಾರಿಸಿ ನಿಂತೆ. ನನ್ನ ಸೌಂದರ್ಯವನ್ನು ನೋಡುವಂತೆ ಮಾಡಿದೆ. ಆಗ ಅವನಿಗೂ ಆಸೆಗಳು ಬರತೊಡಗಿದವು. ಆಗ ಅವನು ನನ್ನ ಹಿಂದೆ ಹೋಗಿ ನನ್ನ ಬೆನ್ನಿನ ಮೇಲೆ ಬಿದ್ದಿರುವ ಜ್ಯೂಸನ್ನು ಕ್ಲೀನ್ ಮಾಡುತ್ತಾ ನನ್ನ ಅಂದವನ್ನು ಅನುಭವಿಸುತ್ತಾ ನಿಂತಿದ್ದ. ನಾನು ಒಮ್ಮೆಲೆ ಹಿಂದಕ್ಕೆ ತಿರುಗಿ ಅವನನ್ನು ತಬ್ಬಿಕೊಂಡೆ. ನಿನ್ನ ಲವರ್ಗೆ ಮಾಡಿದಂತೆ ನನಗೂ ಮಾಡು ಅಂತ ಕೇಳಿದೆ. ಅದನ್ನು ಕೇಳಿ ಸಂತೋಷದಿಂದ ಒಮ್ಮೆಲೆ ನನ್ನನ್ನು ತಬ್ಬಿಕೊಂಡ. ಏನೋ ಇಷ್ಟು ಗಟ್ಟಿಯಾಗಿ ತಬ್ಬಿಕೊಳ್ತಿದ್ದೀಯಾ ಅಂತ ಕೇಳಿದೆ. ನಾನು ಇಲ್ಲಿಗೆ ಬಂದ ದಿನದಿಂದ ಇಂತಹ ದಿನಕ್ಕಾಗಿ ಕಾಯುತ್ತಿದ್ದೆ ಮೇಡಂ. ಇಂತಹ ಅಂದ ಕಣ್ಣು ಮುಂದೆ ಇರುವಾಗ ಏನೂ ಮಾಡೋಕಾಗ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಈಗ ನೀವಾಗೇ ಆ ಕೆಲಸಕ್ಕೆ ಕರೆಯುತ್ತಿದ್ದಾರೆ, ನನ್ನ ಉತ್ಸಾಹ ತಡೆಯೋಕಾಗ್ತಿಲ್ಲ ಅಂದ. ಅಯ್ಯೋ ಪಾಪಿ, ಇಷ್ಟೆಲ್ಲ ಲೆಕ್ಕ ಹಾಕಿದ್ದೀಯಾ? ಈಗ ನಿನ್ನ ಎದುರಿಗೆ ಇದ್ದೇನಲ್ಲ, ಅದೇನು ಪೌರುಷ ತೋರಿಸ್ತೀಯೋ ನೋಡೋಣ ಅಂದೆ. ನೀವು ನೋಡ್ತಾ ಇರಿ ಮೇಡಂ, ನಿಮಗೆ ನಾನು ಇಷ್ಟಪಡಿಸಿಲ್ಲ ಅಂದ್ರೆ ನಾನು ವಾಸುನೇ ಅಲ್ಲ ಅಂತ ಶಪಥ ಮಾಡಿದ. ಅವನ ಮಾತು ಕೇಳಿ ಮನಸ್ಸಿಗೆ ಏನೋ ಆನಂದವಾಯಿತು. ಬೆಡ್ ರೂಮಿಗೆ ಹೋಗಿ ಎಸಿ ಆನ್ ಮಾಡಿದೆ. ಅವನು ಶಪಥ ಮಾಡಿದಂತೆಯೇ ನನ್ನನ್ನು ಎಲ್ಲ ರೀತಿಯಲ್ಲಿ ಸುಖಪಡಿಸಿದನು. ತುಂಬಾ ಹಸಿದಿರುವವನಿಗೆ ಬಿರಿಯಾನಿ ಸಿಕ್ಕಿದಂತಾಗಿತ್ತು ನನ್ನ ಸ್ಥಿತಿ. ಎಲ್ಲ ಆಸೆಗಳನ್ನು ಒಮ್ಮೆಲೇ ತೀರಿಸಿಕೊಂಡೆ. ಅವನ ಆಸೆಗಳ ಜೊತೆಗೆ ನನ್ನ ಆಸೆಯೂ ಸಂಪೂರ್ಣವಾಯಿತು. ಅಂದಿನಿಂದ ಆ ಕೆಲಸಕ್ಕಾಗಿ ನನ್ನ ಗಂಡನನ್ನು ಕೇಳುವ ಅಗತ್ಯವೇ ಬರಲಿಲ್ಲ. ನನ್ನ ಮನೆಯ ಕೆಲಸಗಳ ಜೊತೆಗೆ ನನ್ನ ಅಗತ್ಯಗಳನ್ನೆಲ್ಲ ವಾಸು ನೋಡಿಕೊಳ್ಳುತ್ತಾನೆ. ಈ ರೀತಿ ನನ್ನ ಜೀವನದಲ್ಲಿ ಈಗ ಎಲ್ಲವೂ ಸರಿಯಾಗಿ ನಡೆಯುತ್ತಿದೆ.